ಈ ಎನರ್ಜಿ ಇರೋ ಟೆಂಪಲಲ್ಲಿ ಒಂದು ವೈದೀಶ್ವರನ್ ಕೋಯಿಲ್, ಮಾರ್ಸ್ ಪವರ್ ಐತೆ ಅಲ್ಲಿ.
Mars power. ಹ್ಮ್ ಹ್ಮ್ ಹ್ಮ್.
ಇದು ಏನು ಮಾಡಿದ್ದಾರೆ ಅಂದರೆ, ಹಿಸ್ಟ್ರಿ TV 18 ಒಂದು ಚಾನಲ್ ಇದೆ, English channel, American TV channel ಅದು.
ಹ್ಮ್ ಹ್ಮ್.
ಅವ್ರು ಏನು ಮಾಡ್ತಾರೆ ಅಂದರೆ, ಒಂದು 20-25 ಇಯರ್ಸ್ ಮೊದಲು ಅದು ಅನ್ಸ್ಟೆಂಟ್ ಏಲಿಯನ್ಸ್ನ ಒಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ, ಬಿಹಾರಲ್ಲಿ ಒಂದು ಹುಡುಗ, ಅವನಿಗೆ ಎರಡು ಕಿಡ್ನಿ ಫೇಲಿಯರ್ ಆಯಿತು.
ಹ್ಮ್ ಹ್ಮ್.
ಅವನ ಏಜ್ ಒಂದು 12 ವರ್ಷ ಇರ್ಬೋದು. ಅವ್ರ ತಾಯಿ ತಂದೆ ಎಲ್ಲ ಕೂಲಿ ಕೆಲಸ ಮಾಡ್ಕೊಂಡಿರೋರು. ಅವ್ರ ಹತ್ರ ದುಡ್ಡಿಲ್ಲ. ಡಾಕ್ಟ್ರ್ ಹೇಳ್ತಾರೆ, ಅವನು ಒನ್ ಇಯರಲ್ಲಿ ತೀರಿ ಹೋಗಿಬಿಡ್ತಾನೆ, ಅವನಿಗೆ ಚೇಂಜ್ ಮಾಡಬೇಕು.
ಹ್ಮ್.
ಈ ಚಾನಲ್ ಅವರು ಅವನನ್ನು ಹುಡ್ಕೊಂಡು ಬಂದು ಅವನ ಹತ್ರ ಒಂದು ಡೀಲ್ ಮಾಡ್ತಾರೆ. ಅವ್ರ ತಾಯಿ ತಂದೆ ಹತ್ರ, ನಿಮಗೆ A to Z ನಾವು ಖರ್ಚು ಮಾಡಿ ಎಲ್ಲ ಮಾಡ್ತೀವಿ, ನಮ್ಮ ಚಾನಲ್ ಅವರು ಚಾನಲ್ಗೆ ನೀವು ಸಪೋರ್ಟ್ ಕೊಡಬೇಕು, ನಾವು ಒಂದು ರಿಸರ್ಚ್ ಮಾಡ್ತೀವಿ. ಆ ಹುಡುಗನನ್ನು ಕರ್ಕೊಂಡು ಬಂದು ವೈದ್ಯಶಂಗೋಲಲ್ಲಿ ಅವನಿಗೆ ರೂಮೆಲ್ಲ ಮಾಡಿಕೊಟ್ಟು ಅವ್ರ ತಾಯಿ ತಂದೆ ಜೊತೆ ಅಲ್ಲಿ ಬಿಟ್ಬಿಟ್ಟು ಹೋಗಿಬಿಡ್ತಾರೆ. ಅವ್ರಿಗೇನಂದರೆ, ಒಂದು ಕ್ಯಾಮರಾಮ್ಯಾನ್ ಜೊತೆ ಇರ್ತಾರೆ. ಅವನು ಡೈಲಿ ಹೋಗಿ ಅಲ್ಲಿ ಸ್ನಾನ ಮಾಡಿ.